ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯ ಕೇಳುಗರೆ, ಕಳೆದ ಸಂಚಿಕೆಯಲ್ಲಿ ಕರ್ವಾಲೊ ಕಾದಂಬರಿಯ ಓದು ಭಾಗ 16 ಆಲಿಸಿದ್ದೀರಿ. ಮುಂದಿನ ಓದು ನಿಮಗಾಗಿ. ಬೆಳಿಗ್ಗೆ ಮಂದಣ್ಣ ಹಲ್ಲು ಚಿಲಿಯುತ್ತಾ ಬಂದ. ಕಾಫಿ ಕುಡಿಯುತ್ತಾ, ಕರ್ವಾಲೊ ಸಾಹೇಬ್ರತ್ರ ಹೋಗಿ ಬರೋಣ ಕಣೋ ಎಂದೆ. ಅವ್ರಿಗ್ಯಾಕೆ ಸಾರಿ ಸಣ್ಣ ವಿಚಾರನ್ನೆಲ್ಲ ತಲೆಗೆ ತುಂಬೋದು ಎಂದ ಮಂದಣ್ಣ. ಲೋ ಮಂದಣ್ಣ, ಗೋನ್ಸಾಲ್ವೆನ್ಸ್ ಹತ್ರ ನಮ್ಮನ್ನು ಕಳಿಸೋರು ಯಾರೋ? 1000 ರೂಪಾಯಿಗೆ ಕಡಿಮೆ ಅವರು ಕೇಸನ್ನ ಕೈಯಿಂದ ಮುಟ್ಟೋಲ್ಲಂತೆ ಗೊತ್ತೋ ಎಂದೆ. ಅಷ್ಟೊಂದು ಹಣ ಕೊಡಬೇಕಾಗುತ್ತೆಂದು ತಿಳಿದ ಕೂಡಲೇ, ನಾನೆಲ್ಲಿಂದ ತರಲಿ ಸಾರ್ ಅಷ್ಟೊಂದು ದುಡ್ಡು? ಮದುವೆಗೆ ಲಕ್ಷ್ಮಣನ ಹತ್ರ 500 ರೂಪಾಯಿ ಸಾಲ ಮಾಡಿಕೊಂಡು ಸಾಯ್ತಿದ್ದೀನಿ. ಒಂದು ವರ್ಷ ನೀವೇಳ್ದಂಗೆ ರಾಗಿ ಮುದ್ದೆ ತಿನ್ಕೊಂಡು ಜೈಲ್ನಾಗೆ ಇದ್ದು ಬರ್ತಿದ್ದೆ ಎಂದ ಗಾಬರಿಯಲ್ಲಿ. ಏನಾದರೂ ಸಾಯಿ, ಹೋಗಿ ಕರ್ವಾಲೊ ಸಾಹೇಬ್ರ ಕಾಲಿಗೆ ಬಿದ್ಬಿಡು ಎಂದೆ. ಅದಕ್ಕೋ ಈಗ ಸಾಹೇಬ್ರನ್ನ ನೋಡೋಕೆ ಹೋಗ್ತಿರೋದು ಎಂದು ಕೇಳಿದ. ಮಂದಣ್ಣ ಕಾಫಿ ಕುಡಿದ ನಂತರ ಒಂದು ನಿಮಿಷಕ್ಕೆ ಬಂದೆ ಎಂದು ಹೇಳಿ ಪ್ಯಾರನೊಡನೆ ತೋಟದ ಕಡೆ ಓಡಿದ. ತಾವಿಟ್ಟ ಜೇನು ಪೆಟ್ಟಿಗೆಗೆ ಯಾವುದಾದರೂ ಜೇನುಗಳು ಬಂದಿವೆಯೋ ನೋಡಲು. ಜೊತೆಗೆ ಇವರಿಬ್ಬರು ತಾವಿಟ್ಟ ಜಾಗಗಳಿಗೇ ಮೊದಲು ಬರುತ್ತವೆಂದು ಷರತ್ತು ಬೇರೆ ಕಟ್ಟಿದ್ದರು. ಅವರು ಕಾಡಿನ ಕಡೆಗೆ ಹೋಗುತ್ತಿದ್ದುದನ್ನು ನೋಡಿ ಕಟ್ಟಿಹಾಕಿದ್ದ ಕಿವಿ ಒಂದೇ ಸಮ ಸರಪಳಿ ಎಳೆಯುತ್ತಾ ಜಗ್ಗಾಡಿ ಗಲಾಟೆ ಮಾಡಿತು. ಇನ್ನೆಲ್ಲಿ ಕುತ್ತಿಗೆ ಮೂಳೆ ಮುರಿದುಕೊಳ್ಳುತ್ತದೋ ಎಂದು ಗಾಬರಿಯಿಂದ ನಾನು ಬೇಗನೆ ಅದರ ಸರಪಳಿ ಕಳಚಿದೆ. ಬಾಣದಂತೆ ಅವರು ಹೋದ ದಾರಿಯಲ್ಲಿ ಕಾಡಿನ ಕಡೆಗೆ ಓಡಿತು. ನಾನು ಪ್ರಭಾಕರನು ಮನೆಯಲ್ಲೇ ಕುಳಿತು ಹರಟುತ್ತಾ ಕಾದೆವು. ಕರ್ವಾಲೊ ಹೇಗೆ ನನಗೆ ಪರಿಚಯವಾದರು ಎಂದು ಹಳೆಯದನ್ನೆಲ್ಲ ಪ್ರಭಾಕರ ನೆನೆಸಿಕೊಂಡ. ಕರ್ವಾಲೊ ಯಾವುದೋ ವಿದೇಶದ ಯೂನಿವರ್ಸಿಟಿಗೆ ಡಾಕ್ಟರೇಟ್ ಪ್ರಬಂಧವೊಂದನ್ನು ಒಪ್ಪಿಸಿದ್ದರಂತೆ. ಅದಕ್ಕೆ ಬೇಕಾದ ಫೋಟೋಗಳು, ನಕ್ಷೆಗಳು ಎಲ್ಲವನ್ನೂ ಪ್ರಭಾಕರ ಮಾಡಿಕೊಟ್ಟನಂತೆ. ಪ್ರಭಾಕರನ ಫೋಟೋಗ್ರಫಿ ಜ್ಞಾನ ಹಾಗೂ ಉಪಕರಣಗಳು ಸಾಲದೆ ಹೊಸ ಹೊಸ ಫೋಟೋಗ್ರಫಿ ವಿಧಾನಗಳು ಮತ್ತು ಉಪಕರಣಗಳನ್ನೆಲ್ಲ ಕರ್ವಾಲೊ ತಿಳಿಸಿ ವಿದೇಶದಿಂದ ತರಿಸಿಕೊಟ್ಟರಂತೆ. ಗ್ರಾಫಿಕ್ ಫೋಟೋಗ್ರಫಿ ಅಂತ ಹೊಸ ರೀತಿಯ ಕೆಲಸಾನೇ ಕಲಿಸ್ಕೊಟ್ರು ಸಾರ್. ಈಗಿಂದೀಗಲೇ ನಾನೇನಾದರೂ ಬಟ್ಟೆಗಿರಣಿಯ ಉದ್ಯಮಕ್ಕೆ ಹೋದರೆ ನನಗೆ ತಿಳಿದಿರೋ ಗ್ರಾಫಿಕ್ ವಿದ್ಯೆಯಿಂದ ನೂರಾರು ರೂಪಾಯಿ ದುಡಿಬಲ್ಲೆ ಸಾರ್. ಆದರೆ ಕರ್ವಾಲುರವರನ್ನ ಬಿಟ್ಟು ಹೋಗಕ್ಕೆ ಮನಸ್ಸೇ ಬರೋಲ್ಲ ಸಾರ್. ಅವರ ಜೊತೆ ಇದ್ದರೆ ದಿನದಿನಕ್ಕೂ ನಮ್ಮ ಬುದ್ಧಿ ವಿದ್ಯೆ ಬೆಳೀತಾ ಹೋಗುತ್ತೆ ಸಾರ್ ಎಂದ. ಪ್ರತಿದಿನ ದೇಶ ವಿದೇಶಗಳಿಂದ ಫೋಟೋಗಳು, ನೆಗೆಟಿವ್ಗಳು, ಸ್ಪೆಸಿಮನ್ಗಳು ನೂರಾರು ಬರ್ತಿರ್ತವೆ ಸಾರ್. ಅವುಗಳನ್ನೆಲ್ಲ ಕರ್ವಾಲೊ ಗುರುತಿಸಿ ಜಾತಿ ವಿಂಗಡಣೆ ಮಾಡಿ ತಿಳಿಸ್ತಾ ಇರ್ತಾರೆ ಸಾರ್. ಕರ್ವಾಲೊ ಸಾಹೇಬ್ರೆಂದ್ರೆ ಭಾರಿ ದೊಡ್ಡ ತಿಳುವಳಿಕಸ್ತ ಸಾರ್. ಅವರು ಒಂದು ಮಾತು ಬರೆದರೆ ನಾಳೆನೇ ಹೊರದೇಶಗಳಿಂದೆಲ್ಲ ಬೇಕಾದ್ದು ಬರುತ್ತೆ ಎಂದು ಪ್ರಭಾಕರ ತನ್ನ ಅರಿವಿಗೆ ನಿಲುಕಿದಷ್ಟನ್ನು ಕರ್ವಾಲೊ ಬಗ್ಗೆ ಹೇಳಿದ.
ಸುಮಾರು 9 ಗಂಟೆ ಆಯಿತು. ಮಂದಣ್ಣ ಮಾತ್ರ ಬರಲೇ ಇಲ್ಲ. ಬೇಜವಾಬ್ದಾರಿತನದಲ್ಲಿ ಅದ್ವಿತೀಯ ವ್ಯಕ್ತಿಯಾಗಿದ್ದ. ಕಾಡಿನ ಕಡೆಗೆ ಮುಖ ಮಾಡಿ ಗಟ್ಟಿಯಾಗಿ ಹಲವಾರು ಬಾರಿ ಲೋ ಮಂದಣ್ಣ ಎಂದು ಕೂಗಿದೆ. ಸಮೀಪದಲ್ಲೇ ಎಲ್ಲಾದರೂ ಇದ್ದರೆ ಬರಲಿ ಎಂದು. ಮಂದಣ್ಣ ಓಕೊಳ್ಳಲೂ ಇಲ್ಲ, ಬರಲೂ ಇಲ್ಲ. ಹೋಗಿಯಾದರೂ ಕರೆಯೋಣವೆಂದರೆ ಎಲ್ಲಿಗೆಂದು ಹೋಗಿ ಕರೆಯೋದು? ಯಾವ ಕಗ್ಗಾಡಿನಲ್ಲಿ ಎಲ್ಲೆಲ್ಲಿಟ್ಟಿದ್ದಾನೋ ಪೆಟ್ಟಿಗೆಗಳನ್ನು. ಕೋಪದಿಂದ ಬೈಯುತ್ತಾ ಹಲ್ಲು ಕಡಿಯುತ್ತಾ ಕಾಯತೊಡಗಿದೆವು. ಕೊಂಚ ಹೊತ್ತಾದ ನಂತರ ಪ್ಯಾರ ಶಿಳ್ಳೆ ಹೊಡೆಯುತ್ತಾ ನೆಗೆಯುತ್ತಾ ಕಿವಿಯೊಡನೆ ಮನೆ ಕಡೆ ಓಡೋಡಿ ಬಂದ. ಏನೋ ಎಲ್ಲೋ ಮಂದಣ್ಣ? ಅಸಹನೆಯಿಂದ ಕೇಳಿದೆ. ಬಾಳೆನಾರು ತಗೊಂಬಂದಾರು ಎಂದ. ಯಾಕೋ ಬಾಳೆನಾರು? ನಾನು ಮಂದಣ್ಣಾರು ಬಾಜಿ ಕಟ್ಟಿದ್ವಿ. ನಾನು 2 ಕಡೆ ಪೆಟ್ಟಿಗೆ ಇಟ್ಟಿದ್ದೆ, ಅವರು 4 ಕಡೆ ಇಟ್ಟಿದ್ದರು. ನನ್ನದಕ್ಕೆ ಮೊದಲು ಬರ್ತದೆ ಅಂತ ಷರತ್ತು ಕಟ್ಟಿದ್ದೆ, ಹಂಗೆ ಆಯಿತು ಎಂದ ಗೆದ್ದ ಗೆಲುವಿನಲ್ಲಿ. ಸರಿ, ಈಗ್ಯಾಕೆ ಬರಲಿಲ್ಲೋ ಎಂದೆ. ಜೇನು ಸೊಟ್ಟಪಟ್ಟ ಹಲ್ಲೆ ಕಟ್ಟಿದಾವೆ, ಕುಯ್ದು ಫ್ರೇಮಿಗೆ ಸರಿಯಾಗಿ ಕಟ್ಟೋಣ, ಬಾಳೆನಾರು ತಗೊಂಡು ಬಾಂದಾರು ಎಂದ. ನಿನ್ ಹಲ್ಮುರಿತೀನಿ ಹಜಾಮ, ನಾವಿಲ್ಲಿ ಕಾಯ್ಕೊಂಡು ಸಾಯ್ತಿದ್ದೀವಿ, ನೀವು ಅಲ್ಲಿ ಷರತ್ತು ಕಟ್ಟಿಕೊಂಡು ಆಟಾಡ್ತಿದ್ದೀರೇನೋ? ಒಳ್ಳೆ ಮಾತಿನಲ್ಲಿ ಈ ಕೂಡಲೇ ಬರಕ್ಕೆ ಹೇಳ್ತೀಯೋ, ಇಲ್ಲ ನಿಮ್ಮ ಜೇನು ಪೆಟ್ಟಿಗೆ ಎಲ್ಲ ತೆಗೆದು ಎಸಿಲೋ ಎಂದು ಅಬ್ಬರಿಸಿ ಕೂಗಿದೆ. ಪ್ಯಾರ ಇಂಗು ತಿಂದ ಮಂಗನ ಮುಸುಡಿ ಮಾಡಿಕೊಂಡು ಬಂದ ವೇಗದಲ್ಲೇ ಮತ್ತೆ ಕಾಡಿನ ಕಡೆಗೆ ಓಡಿದ. ಅವನಿಗಿಂತ ವೇಗವಾಗಿ ಕಿವಿ ಓಡಿತು. ಪ್ಯಾರ ಕಾಡೊಳಗೆ ಮರೆಯಾಗುತ್ತಿದ್ದಂತೆಯೇ ಬಲಗಡೆ ದೊಡ್ಡ ರಸ್ತೆಯಲ್ಲಿ ಯಾರೋ ಬರುತ್ತಾ ಇರುವುದು ಕಂಡಿತು. ಆ ನಡಿಗೆಯ ಶೈಲಿಯಲ್ಲೇ ಸ್ಪಷ್ಟವಾಗಿ ಕಾಣುತ್ತಿತ್ತು ಆ ವ್ಯಕ್ತಿ ನಾರು ಅಲ್ಲ, ಪ್ರೊಫೆಸರ್ ಕರ್ವಾಲೊ ಎಂದು. ಪ್ರಭಾಕರ, ಇದೇನಯ್ಯ ಗ್ರಾಚಾರ, ಕರ್ವಾಲೊ ಬರ್ತಿರೋ ಹಂಗಿದೆಯಲ್ಲೋ ಮರಾಯ ಎಂದವನೇ ಅಲ್ಲಿ ಇಟ್ಟಿದ್ದ ಖಾಲಿ ಲೋಟ ತಟ್ಟೆಗಳನ್ನೆಲ್ಲ ಸರಸರ ಒಳಗೆ ತೆಗೆದುಕೊಂಡು ಹೋಗಿ ಇಟ್ಟೆ. ಪ್ರಭಾಕರ ಕುರ್ಚಿ ಮೇಲೆಲ್ಲ ಹರಡಿಕೊಂಡಿದ್ದ ಪಂಚ ಟವೆಲ್ಲುಗಳನ್ನು ಬೇಗ ಬೇಗ ಮಡಚಿಕೊಟ್ಟ. ಆ ವೇಳೆಗೆ ಕರ್ವಾಲೊ ಮನೆಗೆ ಹತ್ತಿರಾಗಿದ್ದರು. ಓಹೋ, ಏನು ಪ್ರಭಾಕರನು ಇಲ್ಲೇ ಇರೋ ಹಾಗಿದೆ? ಫೈನ್ ಫೈನ್, ಒಳ್ಳೇದಾಯಿತು. ನನಗೆ ನಿನ್ನೆ ರಾತ್ರಿಯೆಲ್ಲ ನಿದ್ದೆನೇ ಬರಲಿಲ್ಲ. ಅರ್ಜೆಂಟಾಗಿ ನಿಮ್ಮನ್ನೆಲ್ಲ ನೋಡೋಣಂತ ಬೆಳಿಗ್ಗೆ ನಾನೇ ಹೊರಟು ಬಂದ್ಬಿಟ್ಟೆ ಎಂದರು. ಬನ್ನಿ ಸಾರ್ ಬನ್ನಿ, ಏನು ಕೇಸಿನ ವಿಷಯಕ್ಕೆ? ನೀವೊಂದು ಅರ್ಧ ಗಂಟೆ ತಡೆದಿದ್ರೆ ನಾವೇ ಬರ್ತಿದ್ದೇವಲ್ಲ ಸಾರ್, ಅದಕ್ಕೆಲ್ಲ ನಿದ್ದೆ ಯಾಕೆ ಕೆಡಿಸ್ಕೋಬೇಕು? ಮಂದಣ್ಣನೇ ಆ ವಿಷಯ ಮನಸ್ಸಿಗೆ ಹಚ್ಕೊಂಡಿಲ್ಲ, ಇನ್ನು ನೀವ್ಯಾಕೆ ಯೋಚಿಸ್ತೀರಿ? ನೋ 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 ನೋ, ಕೇಸಿನದಲ್ಲ, ಬೇರೆ ವಿಷಯ ಭಾಳ ಇದೆ ಹೇಳೋದು. ಮೊದಲು ಕೇಸಿನದು ಏನಾಯಿತು ಹೇಳಿ, ಆಮೇಲೆ ಮಿಕ್ಕದು ವಿವರವಾಗಿ ತಿಳಿಸ್ತೀನಿ ಎಂದರು. ಗೋನ್ಸಾಲ್ವೆನ್ಸ್ಗೆ ಕೇಸು ಹ್ಯಾಂಡ್ ಓವರ್ ಮಾಡಿದೆವು ಸಾರ್. ನಿಮ್ಮ ಕಾಗದ ಇಲ್ದಿದ್ರೆ ಅವರು ನಮ್ಮನ್ನ ಕಚೇರಿ ಒಳಗೆ ಸೇರಿಸ್ತಾನೆ ಇರಲಿಲ್ಲ ಅಂತ ಕಾಣ್ತಿದೆ ಸಾರ್. ಆಮೇಲೆ ಎಲ್ಲ ಕೇಳಿಕೊಂಡ್ರು ಸಾರ್, ಮತ್ತೆ ನೋಡಿ ನನ್ನನ್ನು ಅಂತ ಹೇಳಿದ್ದಾರೆ. ನಿನ್ನೆ ಕೋರ್ಟಿಗೆ ಹಾಜರಾಗಿ ಕೇಸ್ ಅಡ್ಜರ್ನ್ಮೆಂಟ್ ತಗೊಂಡಿದ್ದೀವಿ. ಬಹುಶಃ ಕೇಸು ನಿಲ್ಲೋದಿಲ್ಲ ಅಂತ ಕಾಣ್ತಿದೆ ಸಾರ್, ನೋಡೋಣ ಎಂದೆ. ನೋಡೋಣ? ಏನು ನೋಡೋಣ? ನಾವು ಕೇಸು ಗೆಲ್ಲೇಬೇಕು, ಬೇರೆ ಮಾರ್ಗವೇ ಇಲ್ಲ.
ಹಾಗಲ್ಲ ಸಾರ್, ಈ ಮಂದಣ್ಣ ಕೊಳೆ ಇಟ್ಟ ಮಡಿಕೆ ತನ್ನದೇ ಅಂತ ಹೇಳಿಕೆ ಕೊಟ್ಟು ಬಿಟ್ಟಿದ್ದಾನೆ ಸಾರ್. ಅದೇ ಈಗ ದೊಡ್ಡ ತಲೆನೋವು. ಅವನು ಭೀಮನ್ ಕೆಲಸ ಕಲೀತಿದ್ದ ಅನ್ನೋದಕ್ಕೆ ಒಂದು ದಾಖಲೇನೂ ಇಲ್ಲ. ನೀವು ಎಂಟಮಾಲಜಿಸ್ಟ್ ಆಗಿರೋದ್ರಿಂದ ಏನಾದರೂ ಸಹಾಯ ಮಾಡೋದಕ್ಕೆ ಆಗ್ತದೋ ಅಂತ ಸಿರಿಲ್ ಗೋನ್ಸಾಲ್ವೆನ್ಸ್ ಯೋಚನೆ ಮಾಡ್ತಿದ್ರು ಎಂದೆ. ಪುವರ್ ಫೆಲೋ, ನಾನು ಬರ್ತೀನಿ ಕೋರ್ಟಿಗೆ, ಅದರಲ್ಲೇನಿದೆ, I will explain, ನಾನು ಕಲಿಸುತ್ತಿದ್ದೆ ಅಂತ ಎಂದರು ಕರ್ವಾಲೊ. ಅಲ್ಲ, ಈ ವಿಷಯಕ್ಕೆಲ್ಲ ನಿಮ್ಮನ್ನ ಎಳೆಯೋದು ಸರಿಯೇ ಅಂತ ಎಂದ ಪ್ರಭಾಕರ. ನಾನ್ಸೆನ್ಸ್, ನನ್ನ ಹತ್ತಿರ ಶಿಷ್ಯವೃತ್ತಿ ಮಾಡಿ ನೀನು ತರಬೇತಾಗಿರೋದು ಇಷ್ಟೇನೋ ಪ್ರಭಾಕರ? ನಾನು ಪ್ರೊಫೆಸರು, ಮಂದಣ್ಣ ಹಳ್ಳಿಗಮಾರ. ಇವೆಲ್ಲ ಹೆಬ್ಬುಬೆಯನ್ನ ನೀನು ನಿಜ ಅಂತ ತಿಳಿದರೆ ಏನಪ್ಪ ಕಲ್ತಂತೆ ಆಯಿತು? ಇದರಲ್ಲಿ ನಿನ್ನ ಆಯಸ್ಸು ಮುಗಿದು ಹೋಗತ್ತೆ. ಸತ್ಯದ ಕಿಂಚಿತ್ ದರ್ಶನನೂ ಆಗೋಲ್ಲ ನಿನಗೆ. ಈ ಮಾಯೆನೆಲ್ಲ ಮೀರ್ಬೇಕು ನಾವು, ಆಗ್ಲೇ ನಿಮಗೆ ಬೇರೆ ಬೇರೆ ಜಗತ್ತು ಪ್ರಪಂಚ ಕಾಣ್ತದೆ ಎಂದರು. ನನಗೆ ನಿನ್ನೆ ರಾತ್ರಿಯಿಂದ ಮನಸ್ಸೇ ಬೇರೆ ಥರ ಆಗಿತ್ತು. ಕರ್ವಾಲೊ ಹೇಳಿದ್ದು ಅತ್ಯಂತ ಸರಳ ಸತ್ಯವಾಗಿ ಕಂಡಿತು ನನಗೆ. ಈಗ ನನ್ನ ವಿಷಯಕ್ಕೆ ಬರೋಣ. ಬಹುಶಃ ನೀವೆಲ್ಲ ನನ್ನನ್ನು, ನನ್ನ ವರ್ತನೆಯನ್ನು ಹುಚ್ಚ ಅಂತ ತಿಳಿದಿರಬಹುದು ಎಂದರು. ನಾನು ಇನ್ನೂ ಏನೇನೋ ಕೇಸಿನ ವಿಷಯ ಹೇಳಬೇಕೆಂದಿದ್ದೆ. ಆದರೆ ಕರ್ವಾಲೊ ಯಾವುದೋ ಮಹತ್ವದ ವಿಷಯ ಹೇಳ ಹೊರಟಿದ್ದಾರೆಂಬ ಕುತೂಹಲದಲ್ಲಿ ಅದನ್ನು ಅಲ್ಲಿಗೆ ತಡೆಹಿಡಿದೆ. ಕರ್ವಾಲೊ ಹೇಳಿದರು, ನೋಡಿ ಪ್ರಭಾಕರ, ನಿಮಗೆ ಈಗ ನಾನು ಹೇಳೋ ವಿಷಯದ ತಲೆಬುಡ ಅರ್ಥವಾಗಲಾರದು. ಆದ್ದರಿಂದ ನಿಮಗೆ ನಿಧಾನಕ್ಕೆ ವಿವರವಾಗಿ ತಿಳಿಸುತ್ತೇನೆ. ಏಕೆಂದರೆ ವಿಶ್ವದಲ್ಲಿ ಜೀವೋತ್ಪತ್ತಿ, ಮಾನವನ ಉಗಮ, ಚರಿತ್ರಪೂರ್ವ ಯುಗಗಳು ಇವನ್ನೆಲ್ಲ ಇದಕ್ಕೆ ಪೂರ್ವಭಾವಿಯಾಗಿ ತಿಳಿದಿರಬೇಕು ಎಂದು ಹೇಳಿ ಅನಂತರ ನನ್ನ ಕಡೆ ತಿರುಗಿ, ನೋಡಿ, ನಿಮಗೆ ನಾನು ಸಂಕ್ಷಿಪ್ತವಾಗಿ ಹೇಳಿದರೆ ಸಾಕಂತ ಕಾಣ್ತದೆ. ಎಂಎಯಲ್ಲಿ ನಿಮ್ಮ ವಿಷಯ ಫಿಲಾಸಫಿ, ಸೋಷಿಯಾಲಜಿ ತಾನೇ ಎಂದರು. ಅಯ್ಯೋ, ನಾನು ಪ್ರಭಾಕರನಷ್ಟೇ ಅಜ್ಞ ಸಾರ್ ಈ ವಿಷಯದಲ್ಲಿ ಎಂದೆ. ನೋ ನೋ, ನಿಮ್ಮ ಫಾರ್ಮಾಲಿಟಿ ನಮ್ರತೆಯೆಲ್ಲ ಬೇಡ. ತುಂಗಾಕೊಳ್ಳದಲ್ಲಿ ಚರಿತ್ರಪೂರ್ವ ನಾಗರಿಕತೆಯ ಸಂಶೋಧನೆ ಬಗ್ಗೆ ನೀವು ಭಾಗವಹಿಸಿದ್ದು ನಿಮ್ಮ ಲೇಖನ ಎಲ್ಲ ನೋಡಿದ್ದೇನೆ ನಾನು. ಅಯ್ಯೋ, ಅದೊಂದು ದೊಡ್ಡ ಟ್ರಾಜಿಡಿ ಸಾರ್. ನಮ್ಮ ಎಕ್ಸ್ಪೆಡಿಷನ್ ಕೊನೆಗೆ ದುರಂತವಾಗೋಯ್ತು. ಸರ್ವೇಯರ್ ನಾರಾಯಣನ್ನ ಕರಡಿ ಕೊಂದು ಹಾಕಿದ ಮೇಲೆ ನಾವು ಬೇಸರ ಬಂದು ಬಿಟ್ಟು ಬಿಟ್ಟೆವು ಎಂದೆ. ಗೊತ್ತು ಗೊತ್ತು, ಅದರ ಮೇಲೆ ನೀವೊಂದು ಪುಸ್ತಕ ಬರೆಯಬಹುದು ಎಂದರು. ನನಗೆ ನನ್ನ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಜೀವನ ನೆನಪಿಗೆ ಬರತೊಡಗಿತ್ತು. ಸ್ಕೂಲು ಹುಡುಗರ ಥರ ಕರ್ವಾಲೊರ ಪಾಠ ಕೇಳಲು ಕುಳಿತೆ. ಆತ್ಮೀಯ ಕೇಳುಗರೆ, ಮುಂದಿನ ಭಾಗದಲ್ಲಿ ಈ ಕರ್ವಾಲೊ ಕಾದಂಬರಿಯ ಮುಖ್ಯವಾದ ಹಂತವನ್ನು ನಿಮ್ಮೊಡನೆ ಹಂಚಿಕೊಳ್ಳಲಿದ್ದೇವೆ. ಆ ಓದನ್ನು ತಪ್ಪದೇ ಕೇಳಿರೆಂದು ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ. ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.